ನಮಸ್ಕಾರ. ಇನ್ನೇನೋ ಸಮ್ಮರ್ ಬರ್ತಾ ಇದೆ. ಸೊ ಸಮ್ಮರ್ ಅಂತ ಅಂದ ತಕ್ಷಣ ಎಸ್ಪೆಷಲಿ ಈ ಮಕ್ಕಳಿಗಂತೂ ಈ ಸಮ್ಮರಿಂದ ಪ್ರೊಟೆಕ್ಷನ್ ಮಾಡೋದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ಸನ್ಸ್ಕ್ರೀನ್ ಅಂತ ಬಂದರೆ ಯಾಕೆ ಯೂಸ್ ಮಾಡಬೇಕು ಸನ್ಸ್ಕ್ರೀನ್, ಅದ್ರ ಬಗ್ಗೆ ತುಂಬ ಡೀಟೇಲ್ಸ್ ಆಗಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕೆ ಬಂತು ಅಂದರೆ ಸಾಕು, ಸೊ ಮಕ್ಕಳೆಲ್ಲ ಆಚೆ ಕಡೆ ಆಟ ಆಡೋದೇ ಜಾಸ್ತಿ. ಸೊ ಸಮ್ಮರ್ ಹಾಲಿಡೇಸ್ ಕೂಡ ಸಿಕ್ಬಿಡತ್ತೆ. ಇನ್ನು ಬಿಸಿಲಿಗೆ ಹೋಗೋದಂತೂ ಮಕ್ಕಳನ್ನ ತಡೆಯೋಕ್ಕೆ ನಮ್ಮ ಕೈಲಿ ಆಗೋದಿಲ್ಲ. ಸೊ ಬಿಸಿಲಲ್ಲಿ ಆದಷ್ಟು ನಾವು ಪ್ರೊಟೆಕ್ಷನ್ ಮಾಡ್ಕೋತಿರ್ತೀವಿ ಮಕ್ಕಳನ್ನ, ಅದು ಬಿಸಿಲಿಗೆ ಹೋಗದೇ ಇರೋ ರೀತಿ. ಆದ್ರೂ ನಮ್ಮ ಕೈಲಿ ಕೆಲವೊಮ್ಮೆ ಬಿಸಿಲಿಗೆ ಹೋಗದೇ ಇರೋಗೆ ಆಗೋದೇ ಇಲ್ಲ ಅಲ್ವಾ? ಸೊ ಅಂಥ ಟೈಮಲ್ಲಿ ಈ ಸನ್ಸ್ಕ್ರೀನು, ಅದರಲ್ಲೂ baby ಸನ್ಸ್ಕ್ರೀನು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ baby ಸನ್ಸ್ಕ್ರೀನ ನಾವು ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ಟ್ಯಾನ್ ಆಗೋದನ್ನು ಕಮ್ಮಿ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಬೇಬಿಗೆ ಸನ್ಸ್ಕ್ರೀನ್ನ ಉಪಯೋಗಿಸ್ಕೋಬೇಕಾಗತ್ತೆ. ಟ್ಯಾನ್ ಆಗೋದ್ರಿಂದ ಸ್ಕಿನ್ ತುಂಬಾ ಹಾಳಾಗೋಕ್ಕೆ ಶುರುವಾಗುತ್ತೆ. ಮಕ್ಕಳ ಸ್ಕಿನ್ನು ತುಂಬಾ ಅಂದರೆ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸೊ ಹಾಗಾಗಿ ಸನ್ಸ್ಕ್ರೀನ್ ಯೂಸ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ಮಕ್ಕಳ ತ್ವಚೆ ಕೂಡ ಚೆನ್ನಾಗಿರುತ್ತೆ. ಅದನ್ನು ನಾವು ಬರೀ ಮುಖಕ್ಕೆ ಅಲ್ಲ, ಕೈ ಕಾಲಿಗೆಲ್ಲ ಮಕ್ಕಳಿಗೆ ಅಪ್ಲೈ ಮಾಡಿ ಬಿಸಿಲಿಗೆ ಆಟ ಆಡೋಕ್ಕೆ ಕಳಿಸ್ಕೊಡ್ಬೋದು. ಇನ್ನು ಯಾವ ಏಜಿನ ಮಕ್ಕಳಿಗೆ ಸನ್ಸ್ಕ್ರೀನ ಯೂಸ್ ಮಾಡ್ತಾ ಹೋಗ್ಬೋದು ಅಂತ ನೋಡೋದಾದರೆ, ಸೊ 6 ಮಂತ್ಸ್ ಬೇಬಿಗೆಲ್ಲ ಸನ್ಸ್ಕ್ರೀನ್ ಅವಶ್ಯಕತೆ ಇರಲ್ಲ. ಅರೌಂಡ್ 1 ಇಯರ್ ತನಕನೂ ಸನ್ಸ್ಕ್ರೀನ್ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಮಗುನ ಜಾಸ್ತಿ ನಾವು ಬಿಸಿಲಿಗೆ ಎತ್ಕೊಂಡು ಬರೋದಿಲ್ಲ. ಅಂದರೆ ತೀರಾ ನೀವು ಎಳೆ ಬಿಸಿಲಿಗೆ ಬಿಡ್ತೀವಿ, ಆದರೆ ತೀರಾ ಉರಿಯೋ ಬಿಸಿಲಿಗೆಲ್ಲ ನಾವು ಕರ್ಕೊಂಡು ಬರೋದೇ ಇರೋ ಚಾನ್ಸಸ್ ಇಲ್ಲದೆ ಇರೋದ್ರಿಂದ 6 ಮಂತ್ಸ್ baby ತನಕ ಸನ್ಸ್ಕ್ರೀನ್ನ ಉಪಯೋಗಿಸ್ಕೋಬಾರ್ದು. ಎಕ್ಸ್ಪೆಷಲಿ ಅದರಲ್ಲೂ ಈ ಮಕ್ಕಳಿಗೆ ತುಂಬ ಜಾಸ್ತಿ ಕೈ ಹಾಕೊಳ್ಳೋದು, ಬಾಯಿಗೆ ಚೀಪೋದು, ಈ ರೀತಿ ಅಭ್ಯಾಸಗಳಿದ್ದರೆ ಸನ್ಸ್ಕ್ರೀನ್ನ ಯೂಸ್ ಮಾಡದೇ ಇರೋದೇ ಬೆಸ್ಟ್ ಅಂತ ತಿಳಿಸ್ತೀನಿ. ಇನ್ನು ಎಲ್ಲ ತಾಯಂದಿರಿಗೂ ಕೂಡ ಕನ್ಫ್ಯೂಷನ್ ಇರುತ್ತೆ, ಸನ್ಸ್ಕ್ರೀನ್ನ ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು. ಮಾರ್ಕೆಟಿಂಗಲ್ಲಿ baby ಸನ್ಸ್ಕ್ರೀನ್ ಕೂಡ ತುಂಬ ಇದೆ. ಯಾವೆಲ್ಲ ಸನ್ಸ್ಕ್ರೀನ್ ಬೆಸ್ಟ್ ಅಂತ ನಾನು ಟಿಲ್ ಎಂಡ್ ವಿಡಿಯೋದಲ್ಲಿ ಹಾಕಿರ್ತೀನಿ, ನೀವು ನೋಡಿ. ನಿಮಗೆ 50+ ತನಕನೂ ಕೂಡ ಸನ್ಸ್ಕ್ರೀನ್ನ ಬೇಬಿಗೆ ಸೆಲೆಕ್ಷನ್ ಮಾಡ್ಕೋಬೋದು. ಸೇಮ್ ದೊಡ್ಡೋರಿಗೆ ಹೇಗೆ ನಾವು ಸನ್ಸ್ಕ್ರೀನ್ ಸೆಲೆಕ್ಷನ್ ಮಾಡ್ಕೋಬೇಕಾದ್ರೂ 50+ನ ಸೆಲೆಕ್ಷನ್ ಮಾಡ್ಕೋತೀವೋ, ಸನ್ಸ್ಕ್ರೀನ್ ಕೂಡ ಅಷ್ಟೇ, ಬೇಬಿಗೂ ಕೂಡ ಸನ್ಸ್ಕ್ರೀನ್ ಅಂತ ಹೇಳಿ ಮೆನ್ಷನ್ ಮಾಡಿರುವಂಥ ಸನ್ಸ್ಕ್ರೀನ್ಗಳನ್ನ ನೀವು ಪರ್ಚೇಸ್ ಮಾಡ್ಕೋಬೋದು. ಯಾವುದೆಲ್ಲ ಬೆಸ್ಟ್ ಸನ್ಸ್ಕ್ರೀನ್ ಅಂತ ವೀಡಿಯೋ ಟೀಲಲ್ಲಿ ನಾನು ಹಾಕ್ತೀನಿ, ನೀವು ನೋಡಿ. ಆ್ಯಂಡ್ ನಾನಿವತ್ತು ಪರ್ಚೇಸ್ ಮಾಡಿರೋದು ಬಂದು Saba med. So Saba med ಬಗ್ಗೆ ರಿವ್ಯೂ ಕೊಡ್ತೀನಿ. ಏನು ಇಂಪಾರ್ಟೆಂಟ್ ಅಂದರೆ ಯಾವ ಟೈಮಲ್ಲಿ ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕು, ಇದು ಮೇಜರಾಗಿ ತಿಳ್ಕೊಬೇಕಾದಂತಹದ್ದು. ಯಾಕೆಂದರೆ ಸನ್ಸ್ಕ್ರೀನ್ ಅಂದ ತಕ್ಷಣ ಬಿಸಿಲಿಗೆ ಹೋಗ್ತಿರ್ಬೇಕಾದ್ರೆ ಅಪ್ಲೈ ಮಾಡಿ ಕಳಿಸ್ಬೇಕು. ಅದು ಬಿಟ್ಬಿಟ್ಟು ಮನೇಲಿದ್ದಾಗ ಮಕ್ಕಳುಗಳಿಗೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ತೀರಾ ನೆರಳಲ್ಲಿ ಆಟ ಆಡ್ತಿದ್ದಾರೆ ಅಥವಾ ತೀರಾ ಮನೆಯೊಳಗೆ ಆಟ ಆಡ್ತಿದ್ದಾರೆ ಅಂದಾಗ ಅವ್ರಿಗೆ ಜಸ್ಟ್ ಒಂದು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ರೆ ಸಾಕು, ಸನ್ಸ್ಕ್ರೀನ್ ಅಪ್ಲೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸನ್ ಪ್ರೊಟೆಕ್ಷನ್ಸ್ ಬೇಕು ಅಂತಲೇ ಸನ್ಸ್ಕ್ರೀನ್ ಅಪ್ಲೈ ಮಾಡೋದ್ರಿಂದ ಸೊ ಮಕ್ಳಿಗೆ ನಾವು ಆಚೆ ಕಡೆ ಆಟ ಆಡೋಕ್ಕೆ ಬಿಡ್ತೀವಲ್ಲ, ಆವಾಗ ಮಾತ್ರ ಅಪ್ಲೈ ಮಾಡಿದ್ರೆ ಸಾಕು. ಸೊ ತೀರಾ ಜಾಸ್ತಿ ಪ್ರಮಾಣದಲ್ಲೂ ಅಲ್ಲದೇ ತೀರಾ, ಆ್ಯಂಡ್ ಎಕ್ಸ್ಪೆಷಲಿ ದೊಡ್ಡವರೆಲ್ಲ 2 ಅವರ್ಸ್ ಒಂದ್ಸಲ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಬಟ್ ಬೇಬಿಗಳಿಗೂ ಅಷ್ಟೇ, ನಾನು ಇಲ್ಲಿ 2 ಅವರ್ಸು 3 ಅವರ್ಸ್ಗೆ ಒಂದ್ಸಲ ಸನ್ಸ್ಕ್ರೀನ್ ಅಪ್ಲೈ ಮಾಡಿದ್ರೆ ಸಾಕು. ತೀರಾ ಬಿಸಿಲಿಗೆ ನಾವೇನು ಅಷ್ಟೊಂದು ಮಕ್ಳುಗಳನ್ನ ಬಿಡೋಕ್ಕೆ ಹೋಗೋದಿಲ್ಲ. ಇನ್ನು ದೊಡ್ಡ ಮಕ್ಕಳಿಗೆ ಸ್ಕೂಲಲ್ಲಿ ಆಟ ಆಡ್ತಿರ್ಬೇಕಾದ್ರೆ, ಅಂಥ ಮಕ್ಕಳು ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಸನ್ಸ್ಕ್ರೀನ್ನ ಅಪ್ಲೈ ಮಾಡಿ, ಜಾಸ್ತಿನೇ ಅಪ್ಲೈ ಮಾಡಿ ಸನ್ಸ್ಕ್ರೀನ್ನ ಕಳಿಸ್ಕೊಡ್ಬೇಕಾಗತ್ತೆ.
ಸೆಲೆಕ್ಷನ್ ಮಾಡೋದು ಬಂದು Saba med. So Saba med already shampoo use ಮಾಡ್ತಿರೋದ್ರಿಂದ so sunscreen ಕೂಡ ಬೆಸ್ಟ್ ಅಂತ ಹೇಳ್ತೀನಿ. ಆ್ಯಂಡ್ ಇದು ತುಂಬ babyಗೆ ಅಂತಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಇದನ್ನು ನಾನು ಯಾವಾಗಲೂ ರೆಕಮೆಂಡ್ ಮಾಡ್ತಾನೆ ಇರ್ತೀನಿ. ಸೊ Saba med powder ಆಗಿರ್ಬೋದು, Saba Medದಿಂದ ಏನೇ ಮಾಯ್ಶ್ಚರೈಸರ್ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿ. ತುಂಬ ಇಂಪಾರ್ಟೆಂಟ್, ಮಕ್ಕಳಿಗೆ ಯಾವುದೆಲ್ಲ ಕ್ರೀಮ್ಗಳನ್ನ ಯೂಸ್ ಮಾಡ್ತಿರೋ, ದೊಡ್ಡವ್ರಿಗಾದ್ರೂ ಸರಿ, ದೊಡ್ಡ ಮಕ್ಳಿಗಾದರೂ ಸರಿ, ಅಥವಾ ಚಿಕ್ಕ ವಯಸ್ಸಿನ ಮಕ್ಳಿಗಾದರೂ ಸರಿ, ಯಾವುದೇ ಒಂದು ಕ್ರೀಮ್ಗಳನ್ನ ತೊಗೊಂಡು ಫಸ್ಟು ಅವರ ಸ್ಕಿನ್ ಮೇಲೆ ಅಪ್ಲೈ ಮಾಡಿ. ಅದೇನಾದರೂ ರಿಯಾಕ್ಷನ್ ಆಗಿಲ್ಲ, this best ಅಂತ ಹೇಳ್ಬೋದು. ರಿಯಾಕ್ಷನ್ ಆಗ್ತಾಯಿದೆ ಅಂದರೆ ಅದು ನನಗೆ ಸ್ಟಾಪ್ ಮಾಡಬೇಕು. ಫಸ್ಟು ಯಾವುದಕ್ಕೂ ಟೆಸ್ಟ್ ಮಾಡಿನೇ babyಗೆ ಫುಲ್ ಅಪ್ಲೈ ಮಾಡ್ಕೊಳ್ಳಿ, ಟ್ರೈ ಮಾಡಿ. ಯಾಕೆಂದರೆ ಸಡನ್ನಾಗಿ ಅಪ್ಲೈ ಮಾಡೋದ್ರಿಂದ ನಿಮಗೆ ಸ್ಕಿನ್ಗೆ ಪಾಪು ಸ್ಕಿನ್ ತುಂಬ ಸಾಫ್ಟ್ ಆಗಿರುತ್ತಾ, ಅದನ್ನು ನಾವು ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ಬರ್ನ್ ಆಗೋ. ಸೊ ಯಾವುದಕ್ಕೂ ಪಾಪುನ ಟೆಸ್ಟ್ ಮಾಡೇ ನೀವು ಕ್ರೀಮ್ಗಳನ್ನ ಯೂಸ್ ಮಾಡಬೇಕು. ಇದೇ ಅಂತಲ್ಲ, ಪ್ರತಿಯೊಂದು ಕ್ರೀಮ್ಗಳನ್ನೂ ಅಷ್ಟೇ, ಶಾಂಪುಗಳನ್ನೂ ಅಷ್ಟೇ ಟೆಸ್ಟ್ ಮಾಡಿ ಆಮೇಲೆ ಪಾಪುಗೆ ನೀವು ಇದನ್ನು ಅಪ್ಲೈ ಮಾಡೋದು. ಹೇಗೆ ಟೆಸ್ಟ್ ಮಾಡೋದು ಅಂದರೆ, ಈ ಕ್ರೀಮ್ನ ನಿಮ್ಮ ಪಾಪುಗೆ ಯಾವ್ದಾದ್ರು ಒಂದು ಜಾಗಕ್ಕೆ ಅಪ್ಲೈ ಮಾಡಿ, ಚಿಕ್ಕದಾಗಿ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಏನೂ ರಿಯಾಕ್ಷನ್ ಆಗಿಲ್ಲ ಅಂತಂದರೆ ಬೆಸ್ಟ್ ಅಂತ ಹೇಳ್ಬೋದು. ನಾನು ಕೂಡ ಟೆಸ್ಟ್ ಮಾಡಿದೆ ಇದನ್ನು. ಸೊ ಪಾಪುಗೆ ಏನೂ ಆಗಿಲ್ಲ. ಸೊ ಅಂದ್ಬಿಟ್ಟು ನನಗೆ ಇದು ತುಂಬ ನಂಬಿಕೆ ಇದೆ, ಏನಂದರೆ ತುಂಬ ಚೆನ್ನಾಗಿದೆ ಇದು. ಸೊ babyಗೆ ಅಂತ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ಏನೆಲ್ಲ ಇದೆ, ಯಾವ ರೀತಿ ಇದೆ ಥಿಕ್ನೆಸ್ ಅಂತ ನೋಡೋಣ ಇವಾಗ. ಆ್ಯಂಡ್ ನೀವು ನೋಡ್ತಿರ್ಬೋದು ಇಲ್ಲಿ pH level 5.5 ಇದೆ. ಆ್ಯಂಡ್ ಇವರ ಪ್ರಾಡಕ್ಟ್ ಬಂದು ಶಾಂಪು ಕೂಡ ಅಷ್ಟೇ pH level 5.5 ಇರುತ್ತೆ. ಸೊ Saba med sunscreen ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಅದನ್ನು ಹೇಳ್ಬೋದು. ಇನ್ನು ಸನ್ ಕೇರ್ ಅಂತ ಹೇಳುತ್ತೆ, ಅದರಲ್ಲಿ 50+ ಇದೆ ಇದು. ಓಕೆ, ನಾನು ಕೆಲವೊಂದು ನೋಡಿದೆ 30+ ಇದ್ದು, ಬಟ್ ನನಗೆ ಅದೆಷ್ಟು ಆಗಲಿಲ್ಲ. ಬಟ್ 50+ ಇದೆ. ಅದರಲ್ಲೂ ಮೇಜರ್ ಇದರಲ್ಲಿ ಏನಿದೆ ಅಂದರೆ ವಾಟರ್ ರೆಸಿಸ್ಟೆನ್ಸ್ ಇದೆ. ಸೊ ವಾಟರಿಂದ ಆಲ್ಮೋಸ್ಟ್ ಸನ್ಸ್ಕ್ರೀನ್ ಕ್ರೀಮ್ಗಳೆಲ್ಲ ಆಲ್ಮೋಸ್ಟ್ ನಾವು ಸ್ವೆಟ್ ಹಾಕ್ತಿದ್ದಾಗೆ ಕ್ರೀಮ್ಗಳೆಲ್ಲ ಹೊರಟೋಗೋ ಚಾನ್ಸಸ್ ಇರುತ್ತೆ. ಬಟ್ ಇದು ವಾಟರ್ನ ರೆಸಿಸ್ಟೆನ್ಸ್ ಮಾಡೋದ್ರಿಂದ ಸೊ ಇದು ಹಾಗೇ ಇಟ್ಕೊಳ್ಳುತ್ತೆ. ಸೊ ಕ್ರೀಮ್ನ the best ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ಸೆಲೆಕ್ಷನ್ ಮಾಡಿ ತೊಗೊಂಡೆ ನಾನು. ಅಷ್ಟೇ ಅಲ್ಲದೆ ನಿಮಗೆ ಸೇಫ್ ಕೂಡ ಹೇಳ್ಬೋದು, ಜೆಂಟ್ಲಿ ಸೇಫ್ ಮಾಡುತ್ತೆ, ಡ್ಯಾಮೇಜ್ ಅಥವಾ ಇರಿಟೇಷನ್ಸ್ ಫೀಲಿಂಗ್ ಮಾಡಲ್ಲ, ಪಾಪುಗಳಿಗೆ ಯಾವುದೇ ರೀತಿ ಡ್ಯಾಮೇಜ್ ಮಾಡಲ್ಲ ಅಂತ ಆಲ್ರೆಡಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ 3 ಪಾಯಿಂಟ್ಸ್ನ. ಸೊ ಯಾವುದೇ ರೀತಿ ಕ್ರೀಮ್ ಏನೂ ಮಾಡಿಲ್ಲ, ಇದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಒಂದು ಏನು ಹೇಳಬೇಕು ಅಂದರೆ, ಆಲ್ರೆಡಿ ಹೇಳಿದಾಗೆ ವಾಟರ್ ರೆಸಿಸ್ಟೆಂಟ್ ಕೂಡ ಇದೆ, ಹೈಡ್ರೇಷನ್ ಕೊಡುತ್ತೆ. ಸೊ ಮಾಯ್ಶ್ಚರೈಸರ್ ಎಷ್ಟು ಹೈಡ್ರೇಷನ್ಸ್ ಕೊಡುತ್ತೋ ಇದು ಕೂಡ ಅಷ್ಟೇ ಹೈಡ್ರೇಷನ್ಸ್ನ ಕೊಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಪ್ಯಾಕೇಜ್ ಅಂತ ಬಂದರೆ it's very good. And Amazon ತರಿಸಿರೋದು. First of all ಏನೇ ಯೂಸ್ ಮಾಡಿದ್ರು baby ಪ್ರಾಡಕ್ಟ್ ಆಗಲಿ, ನಮ್ಮ ಪ್ರಾಡಕ್ಟ್ಗಳಾಗಲಿ, especially makeup, sunscreen, face wash ಎಲ್ಲ ಕೂಡ ಡೇಟ್ನ ನೋಡಿ, ಡೇಟ್ ನೋಡಿ ಪರ್ಚೇಸ್ ಮಾಡಬೇಕು. ಸೊ ಇನ್ನೂ ಕೂಡ ಇದು ಇದೆ, ರನ್ನಿಂಗಲ್ಲಿದೆ. ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀನಿ. Because ನನಗೂ ಕೂಡ ಭಯ ಆನ್ಲೈನ್ ತರಿಸಿದ್ರೆ ಯಾವಾಗ ಡೇಟ್ ಎಕ್ಸ್ಪೀರಿಯನ್ಸ್ ಆಗಿ ಕೊಟ್ಬಿಡ್ತಾರ ಅಂತ. ಬಟ್ ಅಮೆಜಾನ್ನಲ್ಲಿ ತರಿಸೋದ್ರಿಂದ ಬೆಸ್ಟ್ ಅಂತ ಹೇಳ್ಬೋದು. ಆ್ಯಂಡ್ ಇದು ನೋಡ್ತಿರ್ಬೋದು, ಕ್ರೀಮ್ ಕೂಡ ಇದೆ. ಸೊ ಬಾಕ್ಸ್ನ ನಾನು ಇಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ಕ್ರೀಮ್ ನೋಡಿ ಎಷ್ಟು ಚೆನ್ನಾಗಿದೆ. 200 ml ಇದೆ. ಸೊ 100 ml ಕೂಡ ಸಿಗುತ್ತೆ. 200 ml ಬೇಕಾದ್ರೂ ಕೂಡ ನೀವು ತೊಗೋಬೋದು. ನಾನು ಸ್ವಲ್ಪ ದೊಡ್ಡದೇ ಇರಲಿ ಅಂತ ಹೇಳಿ ತೊಗೊಂಡಿದ್ದೀನಿ. ಎಸ್ಪೆಷಲಿ ಮುದ್ದು ಆಟ ಆಡೋಕ್ಕೆ ಆಚೆ ಹೋಗೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇದ್ದರೆ ಬೆಸ್ಟ್, ಮನೇಲಿ ಇರಬೇಕು. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ಅದೇ ಮೆನ್ಷನ್ ಮಾಡಿದ್ದಾರೆ, ಸ್ಕಿನ್ಗೆ ಯಾವುದೇ ಇರಿಟೇಷನ್ಸ್ ಮಾಡಲ್ಲ ಅಂತೆಲ್ಲ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ತಿರಬಹುದು ನೀವು, ಹಿಂದೆ ಇಲ್ಲೇ ಕೊಟ್ಟಿದ್ದಾರೆ 200 ml ಅಂತ. ಸೊ ನಾನು ಅನ್ಬಾಕ್ಸ್ ಮಾಡಬೇಕಾದ್ರೆ ತೋರಿಸಿರ್ತೀನಿ. ಅದಾದಮೇಲೆ apply 20 minutes before sun explore ಆಗೋಕ್ಕೆ ಮುಂಚೆ, ಸನ್ಸ್ಗೆ ಹೋಗೋಕ್ಕೆ ಮುಂಚೆ 20 ನಿಮಿಷದ ಮುಂಚೆನೇ ಇದನ್ನು ಅಪ್ಲೈ ಮಾಡಬೇಕು, ಅದು ಬೆಸ್ಟು. ಏನೋ ಆಚೆ ಕರ್ಕೊಂಡು ಹೋಗ್ತಾಯಿದ್ದೀವಿ ಮಗುನ ಅನ್ನೋದಾದರೆ ಅಪ್ಲೈ ಮಾಡಿ. ಏನೋ ಆಚೆಗೆ ಹೋಗ್ತಾನೆ ಅಥವಾ ಒಂದು 4 ಗಂಟೆ 5 ಗಂಟೆ ಸಂಜೆಯಲ್ಲಿ ಹೋಗ್ತಾನೆ, ಆವಾಗ ಕೂಡ ನೀವು ಇದನ್ನು 20 ಮಿನಿಟ್ಸ್ ಬಿಫೋರೇ ಅಪ್ಲೈ ಮಾಡಬೇಕು ಪಾಪುಗಳಿಗೆ. ಆ್ಯಂಡ್ ನಾನು ಆಲ್ರೆಡಿ ಹೇಳ್ದಾಗೆ ಬರೀ ಚಿಕ್ಕ ಪಾಪುಗಳಿಗೆ 5 ಇಯರ್ಸ್ ಒಳಗಡೆ ಇರೋ ಮಕ್ಕಳುಗಳಿಗೆ ಮಾತ್ರ ಅಲ್ಲ, ಇದು 5 ಇಯರ್ಸ್ ಎಬೋ ಅರೌಂಡ್ 12-13 ಇಯರ್ಸ್ ತನಕನೂ ಇದನ್ನು ಯೂಸ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ಬಹುದು. ನೋಡ್ತಿರಬಹುದು ಕೆಲವೊಂದಷ್ಟು ಅಟೆನ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಹೆಚ್ಚು ಹೆಚ್ಚು ಈ 11 ಇಂದ 3 ತನಕ ಬಿಸಿಲಲ್ಲಿ ಕರ್ಕೊಂಡು ಹೋಗಬೇಡಿ, ಆದಷ್ಟು ಮಕ್ಕಳಿಗೆ ಕವರ್ ಮಾಡ್ಕೊಳ್ಳಿ ಏನಾದರೂ ಇದ್ದರೆ, ಆ ಥರದೊಂದಷ್ಟು ಹೇಳಿದ್ದಾರೆ. ಅಂದರೆ SPF 50 ಇರೋದನ್ನೇ ಯೂಸ್ ಮಾಡಿ, ಸನ್ಸ್ಕ್ರೀನ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ HP level 5 to ಇದ್ದರೆ ಇದು ಹೆಲ್ಪ್ ಆಗುತ್ತೆ, 5 to 5.5 ಇದ್ದರೆ ನಿಮಗೆ ಹೆಲ್ಪ್ ಆಗುತ್ತೆ ಫಾರ್ ಸ್ಕಿನ್ ಅಂತ, ಸಪೋರ್ಟ್ ಮಾಡುತ್ತೆ ಸ್ಕಿನ್ಗೆ ಅಂತ ಹೇಳ್ತೀವಿ. ಆ್ಯಂಡ್ ರೆಗ್ಯುಲರಾಗಿ ಇದನ್ನು ಅವರು ಕೂಡ ಹೈಲಿ ರೆಕಮೆಂಡ್ ಮಾಡ್ತಾರೆ, ರೆಗ್ಯುಲರಾಗಿ ಬಿಸಿಲು ಕರ್ಕೊಂಡೋಗಿ ಹಚ್ತಾ ಹೋಗೋದು ಅಷ್ಟು ಸೇಫ್ ಅಲ್ಲ ಅಂತ ಕೂಡ ತಿಳಿಸ್ತಿದ್ದಾರೆ. ಆದಷ್ಟು ಆಲ್ಮೋಸ್ಟ್ ಅವಾಯ್ಡ್ ಮಾಡೇ ಮಾಡಿರ್ತೀವಿ ಪಾಪನ, ರೆಗ್ಯುಲರಾಗಿ ಅಂತ ಕರ್ಕೊಂಡು ಹೋಗಲ್ಲ. ಸೊ ಹೊರಗಡೆ ಹೋಗಬೇಕಾದ್ರೆ ಕೆಲವೊಂದು ಸಿಚುವೇಶನ್ಸಲ್ಲಿ ನಾವು ಮಕ್ಕಳನ್ನ ಬಿಸಿಲಾಗಿ ಕರ್ಕೊಂಡು ಹೋಗಲೇಬೇಕಾಗತ್ತೆ, ಅಂಥ ಸಿಚುವೇಶನ್ ನೀವು ಇದನ್ನು ಯೂಸ್ ಮಾಡ್ಕೋಬೋದು ಅಂತಲೂ ಕೂಡ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಅಂತ ಹಾಕಿದ್ದಾರೆ. ಸೊ ನೋಡಿ ಓದ್ಕೊಂಡು ತಿಳ್ಕೊಬೋದು ಅಂತ ಅದರ ಬಗ್ಗೆ ಇಷ್ಟು ಹಾಕಿದ್ದಾರೆ. ಇದು ಕ್ಯಾಪ್ ಕೂಡ ಅಷ್ಟೇ ನೋಡಿ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಏನಂದರೆ ಸ್ವಲ್ಪನೂ ಒಂಚೂರು ಫ್ರೇಗ್ರೆನ್ಸ್ ಇರಲ್ಲ, ಫ್ರೇಗ್ರೆನ್ಸ್ ಫ್ರೀ ಅಂತಲೇ ಹೇಳ್ಬೋದು. ನಾನು ನೋಡ್ತಿದ್ದೆ ಇಷ್ಟು ಕ್ರೀಮಿ, ಇದು ಲಿಕ್ವಿಡ್ ಕ್ರೀಮಿಯಲ್ಲಿರುತ್ತೆ. ಸೊ I just apply ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಪಾಪುಗೆ ಅಪ್ಲೈ ಮಾಡಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸ್ವಲ್ಪ ಹೆವಿ ಅನಿಸುತ್ತೆ ನಿಮಗೆ, ಬಟ್ ಅದು ಮೆಲ್ಟ್ ಆಗ್ತಾ ಆಗ್ತಾ ಸ್ಪ್ರೆಡ್ ಆಗ್ತಾ ಆಗ್ತಾ ತೀರ ಚೆನ್ನಾಗುತ್ತೆ. ತಿಕ್ಕಾಗಿಲ್ಲ, ತಿನ್ನಾಗಿದೆ. ಸೊ ಹಾಗಾಗಿ ಅದು ಬೇಗನೆ ಸ್ಕಿನ್ಗೆ ಮರ್ಜಿಂಗ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮರ್ಜ್ ಆಯಿತು. ಸೊ ಇನ್ನು babyಗೆ ಎಷ್ಟು ಸೇಫ್ ಇರುತ್ತಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ. ಸೊ ಬಿಫೋರ್ ಬಿಸಿಲಿಗೆ ಹೋಗೋಕ್ಕೆ ಮುಂಚೆ 20 ನಿಮಿಷಕ್ಕೆ ಮುಂಚೆ ಹಚ್ಚಿ ಆಮೇಲೆ ಹೋಗಿ, ತಕ್ಷಣ ಹಚ್ಚಿದ ತಕ್ಷಣ ಹೋಗಬೇಡಿ ಅಂತ ಕೂಡ ರಿಸ್ಟ್ರಿಕ್ಷನ್ ಇದೆ. ಸೊ ಹೋಗೋಕ್ಕೆ ಮುಂಚೆ ಮಾಯ್ಶ್ಚರೈಸರ್ ಆದಮೇಲೆ ಇದನ್ನೇನು babyಗೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ, ಏಕೆಂದರೆ ಕೆಲವೊಂದು ದೊಡ್ಡವರಾದರೆ ಮೇಕಪ್ ಮುಂಚೆ ಸನ್ಸ್ಕ್ರೀನ್ ಅಪ್ಲೈ ಮಾಡ್ತೀವಿ, ಬಟ್ babyಗಾದರೆ ಒಂದು ಮಾಯ್ಶ್ಚರೈಸರ್ ಹಾಕಿ ಇದನ್ನೇ ಹೈಡ್ರೇಟ್ ಮಾಡುತ್ತೆ ಅಂತ ಹೇಳಿದರೆ ಡೈರೆಕ್ಟಾಗಿ ನೀವು ಇದನ್ನೇ ಕೂಡ ಯೂಸ್ ಮಾಡ್ಬೋದು, ಮಾಯ್ಶ್ಚರೈಸರೇ ಯೂಸ್ ಮಾಡಬೇಕು ಅಂತೇನಿಲ್ಲ. ಸೊ ಸ್ಕಿನ್ ಹೈಡ್ರೇಟಿಂಗ್ ಮಾಡಿ ಸ್ಕಿನ್ ಇರಿಟೇಷನ್ಸ್ ಏನೂ ಮಾಡಲ್ಲ ಅಂತ ಹೇಳಿರೋದ್ರಿಂದ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ನಾನು ಇದನ್ನು ತರಿಸಿರೋದ್ರಿಂದ ಇದ್ರ ಬಗ್ಗೆ ರಿವ್ಯೂ ಕೊಡ್ತಾಯಿದ್ದೀನಿ. ಇದಕ್ಕಿಂತ ಬೆಸ್ಟ್ ಮಾರ್ಕೆಟಲ್ಲಿ ಇನ್ನು ಯಾವ ಥರ ಇದೆಯಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಇದೆ, ಟಿಲ್ ಎಂಡಲ್ಲಿ ಹಾಕ್ತೀನಿ ಇವಾಗ ನೋಡಿ. ಆ್ಯಂಡ್ ಇದರ ಪ್ರೈಸ್ ಬಂದು ಆ್ಯಕ್ಚುಲಿ ಇದು 1400 ಏನೋ ಇರುತ್ತೆ ಔಟ್ಸೈಡ್ ತೊಗೊಂಡ್ರೆ. ಸೊ ಅಮೆಜಾನ್ನಲ್ಲಿ ಆಫರ್ ನಡೀತಿರುತ್ತೆ. ಸೊ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ, ಒಂದು 200 ಅಲ್ಲಿ ಬಿಟ್ವೀನಲ್ಲಿ ನಡೀತಿರುತ್ತೆ ಇದು. ಸೊ ನಾನೀಗ 1200 ಏನೋ ತೊಗೊಂಡೆ ನಾನು. ಸೊ ಅದು ಆಫರಲ್ಲಿದ್ದಾಗ ನೀವು ತೊಗೋಬೋದು.
ಈಗ ತೋರಿಸ್ತಿರೋ ಸನ್ಸ್ಕ್ರೀನ್ ಎಲ್ಲ ಬಂದು babyಗೆ ಬೆಸ್ಟ್ ಸನ್ಸ್ಕ್ರೀನ್ ಆಗಿರುತ್ತೆ. ಸೊ ನನಗೆ ಪ್ರೈಸ್ ಕೂಡ ಮೆನ್ಷನ್ ಮಾಡ್ತಿದ್ದೀನಿ. ಸೊ ನಿಮ್ಗೆ ಯಾರೆಲ್ಲ ಬೇಕು ಅಂದರೆ ಬೈ ಮಾಡ್ಕೋಬೋದು.